ಇವರ ತಂದೆ ಸಾಮಾಜಿಕ ಕಾರ್ಯಕರ್ತ. ಊರಿನ ಯಾರೇ ಮಕ್ಕಳು ವಿದ್ಯಾಭ್ಯಾಸದ ವಿಷಯದಲ್ಲಿ, ಅಧ್ಯಯನದ ವಿಷಯದಲ್ಲಿ ಆಸಕ್ತಿ ತೋರಿದ್ದಲ್ಲಿ ಅವರಿಗೆ ಸಹಾಯ ಮಾಡಲು ಸದಾ ಮುಂದು. ಅಂಥವರ ಮಗಳು ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈಗ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದಿದ್ದಾಳೆ. ಹೌದು, ನಾವಿಲ್ಲಿ ಮಾತನಾಡುತ್ತಿರೋದು ಬಂಟ್ವಾಳ ತಾಲೂಕಿನ ಆಸಿಫ್ ಕುನಿಲ್ ರವರ ಮಗಳ ವಿಷಯ. ಆಸಿಫ್ ಕುನಿಲ್ ರವರ ಪುತ್ರಿ ಆಸ್ಕಾ ಖತೀಜಾ ಕುನಿಲ್ ಎಸ್ಎಸ್ಎಲ್ಸಿಯಲ್ಲಿ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ಪಡೆದ ವಿಷಯ ಹೊರಬಂದಾಗ ಇವರ ಮನೆಯವರು ಮಾತ್ರವಲ್ಲ, ಇಡೀ ಊರಿಗೆ ಊರೇ ಸಂಭ್ರಮಿಸಿತ್ತು. ಊರವರು ವ್ಯಕ್ತಪಡಿಸಿದ ಸಂತಸ, ಆನಂದ ಕಂಡು ನಮ್ಮಲ್ಲಿ ಆನಂದ ಬಾಷ್ಪ ಮೂಡಿತು ಎಂಬುದನ್ನು ನೆನಪಿಸಿಕೊಳ್ತಾರೆ ಅವರ ತಾಯಿ.
ಬಂದದ್ದು ತುಂಬ ಸಂತೋಷ, ಹೇಳಲಿಕ್ಕೆ ಆಗುದಿಲ್ಲ ನಮ್ಮ ಸಂತೋಷ. ಕಣ್ಣಲ್ಲಿ ನೀರೇ ಬಂತು ನೋಡಿ, ಮಾರ್ಕ್ಸ್ ನೋಡಿ.
ಹ್ಞೂ.
ನಮಗೆ ಊರಿಗೆ ಹೆಮ್ಮೆ, ತುಂಬ ಹೆಮ್ಮೆ ಅನಿಸ್ತು. ಊರಿನವರು ತುಂಬ ಸಂಭ್ರಮಿಸಿದ್ರು, ಎಲ್ಲರೂ ಸ್ಟೇಟಸ್ ಹಾಕಿ ಎಲ್ಲ. ಇನ್ನು ಹೇಳುದಂದರೆ ಪರ್ಸ್ನಲ್ಲಾಗಿ ಕಾಲ್ ಮಾಡಿ, ಒಬ್ಬೊಬ್ಬರಾಗಿ ಕಾಲ್ ಮಾಡಿ ಕಂಗ್ರಾಟ್ಸ್ ಹೇಳಿ ತುಂಬ ಸಪೋರ್ಟ್ ಮಾಡಿದರು. ಮತ್ತು ಹಾಗೆ ಕಾಲೇಜ್ ಕೂಡ ಹಾಗೆ ತುಂಬ ಕಾಲೇಜಿಂದ ಆಫರ್ಸ್, ಎಲ್ಲರೂ ಫ್ರೀ ಮಾಡ್ತೇವೆ ಫ್ರೀ ಮಾಡ್ತೇವೆ ಅಂತೇಳಿ ತುಂಬ ಕಾಲ್. ನಿನ್ನೆ Bangalore ಇಂದ ಕೂಡ ಬಂತು ಕಾಲ್. ಹಾಗೆ ತುಂಬ ಮಂದಿ ಸಪೋರ್ಟ್ ಮಾಡ್ತಾರೆ.
ಈಗಷ್ಟೇ ಹದಿನೈದು ಹದಿನಾರರ ಹರೆಯದ ಈ ಹುಡುಗಿ ಈಗಲೇ ಮಹಾನ್ ಕನಸೊಂದನ್ನು ಬಿತ್ತಿಕೊಂಡಿದ್ದಾಳೆ. ಹೌದು, ಈ ಕನಸೇ ಅವಳಿಗೆ ಆ ಇಷ್ಟು ಸಾಧನೆ ಮಾಡುವ ಹಂತಕ್ಕೆ ತಂದು ತಲುಪಿಸಿದೆ ಅಂದರೆ ತಪ್ಪಾಗ್ಲಾರ್ದು.
ನಿಮಗೆ ಯಾವ ಸಬ್ಜೆಕ್ಟ್ ಇಷ್ಟ?
ನನಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಇಷ್ಟ.
ಸೊ ಏನಾಗಬೇಕು ಅಂತ ನಿಮ್ಮ ಇದು ಕನಸು?
ನಾನಿನ್ನು ಎಂ ಬಿ ಬಿ ಎಸ್ ಮಾಡಿ ಮತ್ತು ಯುನೈಟೆಡ್ ನೇಷನ್ಸ್ ಸಿವಿಲ್ ಸರ್ವೀಸಲ್ಲಿ ಕೆಲಸ ಮಾಡಬೇಕು ಹ್ಞೂ.
ಹ್ಞೂ ಅಂತ ಗುರಿ ಇದೆ ನಿಮಗೆ. ಸೊ ಸೊ ಇಂಥ ಗುರಿ ನಿಮಗೆ ಮನಸ್ಸಲ್ಲಿ ಬಿತ್ತಿದವರು ಯಾರು? ನಿಮ್ಗೆ ಗೊತ್ತಾಗಿದ್ದು ಹೇಗೆ ಅಷ್ಟು ದೊಡ್ಡದಾದ ಕನಸನ್ನು?
ನಾನು ಸ್ವಲ್ಪ ಸ್ವಲ್ಪ ಕ್ಲಾಸೆಲ್ಲ ನೋಡ್ತಿದ್ದೆ, ಹೀಗೆ ಮೋಟಿವೇಶನ್ ಕ್ಲಾಸಲ್ಲಿ ಅದರಲ್ಲಿ ಹೇಳ್ತಿದ್ದರು ಮತ್ತು ಏನೇನು ಮಾಡ್ಬೋದು ಎಸ್ ಎಲ್ ಸಿ ನಂತರ. ಅದು ಯುನೈಟೆಡ್ ನೇಷನ್ಸ್ ಮೆಡಿಕಲ್ ಸರ್ವಿಸ್ ಮತ್ತು ಸಿವಿಲ್ ಸರ್ವಿಸ್ ಎಲ್ಲ ತುಂಬ ಹೋಪ್ಸ್ ಇರುವಂಥದ್ದು.
ಹೌದು, ಈಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿ. ಪಾಠ ಮತ್ತು ಅಧ್ಯಯನವನ್ನ ಸಹಜವಾಗಿ ಸ್ವೀಕರಿಸಿ ಸಾಗಿದ ರೀತಿಯನ್ನ ಆಕೆಯೇ ವಿವರಿಸುತ್ತಿದ್ದಾಳೆ, ಕೇಳಿ.
ಬೆಳಿಗ್ಗೆ ಬೇಗ ಏಳಿ ಓದ್ತಿದ್ದೆ ಮತ್ತು ಡೈಲಿ ಡೈಲಿ ಮಾಡಿದ ವಿಷಯ ಅದು ಬಂದು ಮನೆಗೆ ಅದೇ ದಿವಸ ಓದ್ತಿದ್ದೆ.
ಅಂದರೆ ಆ ದಿನದ ಪಾಠವನ್ನು ಅದೇ ದಿನ ಅದೇ ದಿನ ಮಾಡ್ತಾಯಿದ್ರಿ.
ಹಾಂ,
ಎಷ್ಟು ಗಂಟೆ ಓದ್ತಾ ಇದ್ರಿ ದಿನಕ್ಕೆ?
ಎರಡು ಮೂರು ಸ್ಕೂಲ್ ಇರುವ ಟೈಮಲ್ಲಿ ಎರಡು ಮೂರು ಗಂಟೆ, ಮತ್ತು ರಜೆ ಇತ್ತು ಸ್ವಲ್ಪ ದಿನ.
ಹ್ಞೂ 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 ಹ್ಞೂ
ಅವತ್ತು ಆಗುವಷ್ಟು ತುಂಬ ಸ್ಟ್ರೆಸ್ ಮಾಡದೆ ಓದ್ತಿದ್ದೆ. ಎಲ್ಲ ಟೀಚರ್ಸ್ ಮಾಡ್ತಿದ್ದರು, ಫುಲ್ ಸಪೋರ್ಟಿವ್ ಆಗಿದ್ದರು. ನಮಗೆ ಯಾವಾಗ ಬೇಕಾದರೂ ಬನ್ನಿ ನಾನು ಹೇಳಿಕೊಡ್ತೇವೆ ಅಂತ ಹೇಳ್ತಿದ್ದರು. ನಾವು ಯಾವಾಗ ಬೇಕಾದರೂ ಹೋಗಿ ಡೌಟ್ ಕೇಳಿದರೆ ಹೇಳ್ತಿದ್ದರು.
ಹಾಂ, ಅವಳು ಅಂದರೆ ತುಂಬ ಓದೋದು ಅಂತ ಏನಿಲ್ಲ, ಇಡೀ ದಿನ ಓದೋದು ಹಾಗೇನಿಲ್ಲ. ಎಕ್ಸಾಮ್ ಟೈಮಿಗೆ ಅದೇ ಒಂದೊಂದು ದಿನ ಮೂರು ಗಂಟೆ ಇದ್ದರೆ ಅದೇ ಸ್ವಲ್ಪ ಹೊತ್ತು ಓದಿ ಪುನಃ ಒಮ್ಮೆ ಏಳು ಗಂಟೆ ಆಗುವಾಗ ಮಲಗ್ತಿದ್ಲು ಸ್ವಲ್ಪ ಅರ್ಧ ಗಂಟೆ. ಹಾಗೆ ಸ್ಟ್ರೆಸ್ ಮಾಡಿ ಓದೋದು ಹಾಗೇನಿಲ್ಲ, ಅವಳಿಗೆ ಎಷ್ಟು ಬೇಕು ಹಾಗೆ ನಾವು ಹಾಗೆ ಬಿಡ್ತಿದ್ವಿ, ಮೆಮೊರಿ ಪವರ್ ಮಾಡಿದರೆ ಸಾಕು ಅಂತೇಳಿ. ಬರೆದು ಕಲಿತಾ ಇದ್ಲು, ಬುಕ್ಕಲ್ಲಿ ಬರೆದು ಕಲಿತಾ ಇದ್ಲು. ಹಾಂ, ಎಡೆ ಎಡೆಯಲ್ಲಿ ಸ್ವಲ್ಪ ಮೊಬೈಲ್ ನೋಡ್ತಾಳೆ. ತುಂಬ ಇಡೀ ದಿನ ಓದುವುದು ಅಂತ ಹಾಗೇನಿಲ್ಲ, ಸ್ವಲ್ಪ ಓದ್ತಾಳೆ, ಸ್ವಲ್ಪ ಏನಾದರೂ ಆರ್ಟ್ ವರ್ಕ್ ಮಾಡ್ತಾಳೆ, ಪೇಂಟಿಂಗ್ ಆ ಥರ ಎಲ್ಲ. ಎಲ್ಲದರಲ್ಲೂ ಇಂಟ್ರೆಸ್ಟ್ ಉಂಟು, ಅದು ಇಲ್ಲ ಇದು ಇಲ್ಲ ಅಂತೇನಿಲ್ಲ, ಎಲ್ಲ ಮಾಡ್ತಾಳೆ.
ಆಕ್ಟಿವಿಟಿ.
ಪ್ರೈಮರಿಯಲ್ಲಿರುವಾಗ ಆಟದಲ್ಲೆಲ್ಲ ಮುಂದಿದ್ಲು, ಈಗ ಅಷ್ಟು ಇಲ್ಲ. ಇದು ಸ್ಪೀಚ್, ಪ್ರಬಂಧ ಅದರಲ್ಲೆಲ್ಲ ಬರ್ತಿದ್ಲು.
ಓಕೆ.
ಈಗ ಜಾಸ್ತಿ ಡ್ರಾಯಿಂಗ್ ಆ ಥರ ಎಲ್ಲ. ಆರ್ಟ್ ತುಂಬ ಮಾಡ್ತಾಳೆ, ಚೆಂದ ಮಾಡ್ತಾಳೆ.
ಆಸ್ಕಾ ರ್ಯಾಂಕ್ ಪಡೆದಿದ್ದಾಳೆ. ಈ ಸಾಧನೆ ಎಲ್ಲರಿಂದ ಸಾಧ್ಯವೇ? ಅದಕ್ಕೇನು ಮಾಡಬೇಕು ಎಂಬ ಸಿಂಪಲ್ ಪ್ರಶ್ನೆಯನ್ನ ಆಕೆ ಎದುರು ಇಟ್ಟರೆ ಅವಳದು ಪ್ರಬುದ್ಧ ಪ್ರತಿಕ್ರಿಯೆ.
ನಮ್ಮಂತ ಆಗಬೇಕಂತಲ್ಲ, ಇದು ಇದು ದೊಡ್ಡ ಅಚೀವ್ಮೆಂಟ್ ಏನಲ್ಲ, ಇದು ಸ್ಟಾ ಫಸ್ಟ್ ಒಂದು ಮಾರ್ಕ್ಸ್ ಬಂದದ್ದಷ್ಟೇ. ಇನ್ನೂ ಕೂಡ ದೇವರ ದಯೆಯಿಂದ ತುಂಬ ಅಚೀವ್ಮೆಂಟ್ ಮಾಡಿ ಮಾಡಲಿಕ್ಕೆ ಉಂಟು. ನೀವು ಅದಕ್ಕೆ ಸಪೋರ್ಟ್ ಆಗಿರಬೇಕು, ಎಲ್ಲರೂ ಅದಕ್ಕೆ ಪ್ರಾರ್ಥಿಸಬೇಕು. ಅದೇ ರೀತಿ ಎಲ್ಲರಿಗೆ ಅವರವರದ್ದೇ ಒಂದು ಟ್ಯಾಲೆಂಟ್ಸ್ ಅಂತ ಇರ್ತದೆ, ಅವರು ಅದರಲ್ಲಿ ಅಚೀವ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಹೇಗೂ ಪ್ರ ಅದು ಸಾಧಿಸಲಿಕ್ಕೆ ಸಾಧ್ಯ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.